ಚಂದ್ರನು ಸಿಂಹರಾಶಿ ಹುಟ್ಟಿದವರು ಸಿಂಹರಾಶಿಯವರು ಆಗುತ್ತಾರೆ. ಅಂತಹ ಸಿಂಹರಾಶಿಯವರ ಮೇಲ್ನೋಟದ ಗುಣಲಕ್ಷಣವನ್ನು ತಿಳಿದುಕೊಳ್ಳೋಣ. ಹೋರಾಶಾಸ್ತ್ರವು ಹೀಗೆ ಹೇಳುತ್ತೆ: ತೀಕ್ಷ್ಣ, ಕೋಪಯುಕ್ತವಾದ ತೀಕ್ಷ್ಣವಾದ ಸ್ವಭಾವ, ಉಗ್ರ ಸ್ವರೂಪನೂ ಸಿಂಹದಂತೆಯೇ. ಹಾಗೆ ಸ್ಥೂಲ ಹನುಹು, ಅಗಲವಾದ ಉಬ್ಬಿಕೊಂಡು ಇರತಕ್ಕಂತಹ ಕಪಾಳ ಅಂದರೆ ದವಡೆಗಳು ಉಳ್ಳವರು. ವಿಶಾಲ ವದನಃ, ಅತಿ ಅಗಲವಾದ ವಿಸ್ತಾರವಾದ ಸಿಂಹದಂತೆಯೇ ಮುಖವುಳ್ಳವರು. ಪಿಂಗೇಕ್ಷಣ, ನಸುಗೆಂಪು ಕಣ್ಣು ಉಳ್ಳವರು. ಅಲ್ಪಾತ್ಮಜ, ಅಲ್ಪವಾದ ಸಂತಾನ ಹೊಂದಿದವರು. ಸ್ತ್ರೀದ್ವೇಷಿ, ಸ್ತ್ರೀಯರನ್ನು ಅತಿಯಾಗಿ ದ್ವೇಷಿಸುವಾತರು. ಮಾಂಸಪ್ರಿಯ, ಪ್ರಿಯ ಮಾಂಸ, ಮಾಂಸವನ್ನು ಪ್ರೀತಿ ಮಾಡುವವರು. ಕಾನನಗಹ, ಹೆಚ್ಚಾಗಿ ಉದ್ಯಾನ ಅಥವಾ ಕಾಡು ಬೆಟ್ಟಗಳಲ್ಲಿ ಸಂಚಾರ ಮಾಡಲು ಇಷ್ಟಪಡುವಾತರು. ಕುಪ್ಯತ್ಯ ಕಾರ್ಯೇ ಚಿರಂ, ಮಾಡಲು ಆಗದೇ ಇರತಕ್ಕಂತಹ ಅಥವಾ ಮಾಡಬಾರದ ಕೆಲಸಕ್ಕೆ ಕೈ ಹಾಕಿ ಮಾಡಲು ಆಗದೆ ಬಹಳ ಬಳಲಿ ಕೋಪಗೊಳ್ಳುವಾತರು. ಕ್ಷುತೃಷ್ಣೋದರದಂತಮಾನಸ ರುಜ, ಹಸಿವು ನೀರು ಬಾಯಾರಿಕೆಯಿಂದ ಬಾಧಿಸಲ್ಪಡುವವರು ಹಾಗೂ ಹೊಟ್ಟೆ ಹಲ್ಲು ಮನಸ್ಸುಗಳಲ್ಲಿ ರೋಗವುಳ್ಳವರು. ಸಂಪೀಡಿತಸ್ಯಾಜ್ಞವಾನ್, ನಾನಾ ವಿಧವಾದ ರೋಗ ಪೀಡೆಗಳಿಂದ ಬಳಲುವಾತರು. ವಿಕ್ರಾಂತಃ, ದಾನ ಮಾಡಲು ಅತಿ ಆಸಕ್ತಿ ಉಳ್ಳವರು. ಸ್ಥಿರಧೀಹಿ, ಸ್ಥಿರವಾದ ಬುದ್ಧಿವಂತರು. ಸುಗರ್ವಿತಮನ, ಅಹಂಕಾರಯುಕ್ತವಾದ ಮನಸ್ಸು ಉಳ್ಳವರು. ಮಾತೃವಿಧೇಯೋರ್ಭಕೆ, ತಾಯಿಗೆ ವಿಧೇಯಕನಾಗಿರುತ್ತಾರೆ ಎಂದು ಹೋರಾಶಾಸ್ತ್ರವು ಸಿಂಹರಾಶಿಯವರ ಲಕ್ಷಣಗಳನ್ನು ಈ ರೀತಿಯಾಗಿ ವರ್ಣಿಸುತ್ತದೆ.